ಎಲ್ರಿಗೂ ನಮಸ್ಕಾರ. ನೋಡ್ತಾ ಇದ್ದೀರಾ, ನಮ್ ಜೊತೆಗೆ ಪ್ರೊಡ್ಯೂಸರ್ guru bandi ಸರ್ ಅವರು ಇದ್ದಾರೆ. dheera samrat ಯಶಸ್ವಿಯಾಗಿ ಮುನ್ನುಗ್ತಾ ಇದೆ. ಸೊ ಅವ್ರ ಜೊತೆಗೆ ಮಾತಾಡೋಣ. ಸರ್ ನಮಸ್ತೆ sir, first of all congratulations.
Thank you, thank you.
And Dheera Samrat ಅದ್ದೂರಿಯಾಗಿ ನಡೀತಾ ಇದೆ ಸರ್, ಶೋ ಹೌಸ್ಫುಲ್ ನಡೀತಾ ಇದೆ. ಸೊ ಕಲಬುರಗಿಯಲ್ಲಿ ಇಷ್ಟೊಂದು ಗ್ರ್ಯಾಂಡ್ ಆಗಿ ಶೋಗಳು ನಡೀತಾ ಇರೋದು, ಸೊ ಹೇಗೆ ಅನಿಸ್ತಿದೆ ನಿಮ್ಗೆ?
ಹೌದು, ತುಂಬಾ ಖುಷಿ ಆಗ್ತಿದೆ. ಮೊದಲನೇ ಬಾರಿಗೆ ಕಲಬುರಗಿ ಜನತೆಗೆ ತುಂಬ ಹೃದಯ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದ್ರೆ 3 ದಿನ ಆದ್ರೂ ನಿಮ್ಮ ಪ್ರೀತಿ ವಿಶ್ವಾಸ ಇನ್ನೂ ಕಮ್ಮಿ ಆಗಿಲ್ಲ. ಇದೇ ರೀತಿ ತಮ್ಮ ಮುಂದಕ್ಕೂ ನಮ್ಗೆಲ್ಲರೂ ಸಪೋರ್ಟ್ ಮಾಡ್ಬೇಕು ಅಂತೇಳಿ ಈ ಚಾನಲ್ ಮುಖಾಂತರ ಕೇಳ್ತೀನಿ.
ಸರ್? ಅಂದ್ರೆ ನೀವು ಎಕ್ಸ್ಪೆಕ್ಟ್ ಮಾಡಿದ್ರ ಈ ತರ ರೆಸ್ಪಾನ್ಸ್ ಬರುತ್ತೆ ಅಂತ?
ಅಫ್ಕೋರ್ಸ್ ಒಂಚೂರು ಪ್ರೀತಿ ವಿಶ್ವಾಸ ಜಾಸ್ತಿನೇ ಇದೆ ಗುಲ್ಬರ್ಗ ಜನತೆ ನನ್ನ ಮೇಲೆ ಇತ್ತು, ಬಟ್ ಅದಕ್ಕಿಂತ ಮೀರಿನೂ ಜಾಸ್ತಿ ರೆಸ್ಪಾನ್ಸ್ ಬರ್ತಿದೆ. ಅದಕ್ಕೆ ತುಂಬಾ ಖುಷಿ ಆಗ್ತಿದೆ.
ಸರ್? ಅಂದ್ರೆ ಓವರ್ ಆಲ್ ಒಂದು ಪ್ಯಾಕೇಜ್ ಇದೆ ಅಂತ ಹೇಳ್ತಾ ಇದಾರೆ ಎಲ್ಲರೂ. ಎಂಟರ್ಟೈನ್ಮೆಂಟ್ ಇದೆ, ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ ಅಂಡ್ ಆಕ್ಷನ್ ಇದೆ, ಒಂದು ಲವ್ ಸ್ಟೋರಿ ಇದೆ.
ಹೌದು,
ಅಂದ್ರೆ ಸರ್, ನೀವು ಮೂವಿ ಮಾಡ್ಬೇಕಾದ್ರೆ ಎಲ್ಲಾ ಎಲಿಮೆಂಟ್ಸ್ ಗಳು ಇಟ್ಕೊಂಡು ಮಾಡಿದ್ರ ಸರ್?
ಅಂದ್ರೆ ಕೆಲವೊಬ್ರು ನೋಡೋರಿಗೆ ಒಂದು ಬೇರೆ ಬೇರೆ ರೀತಿ ಸಿನಿಮಾ ನೋಡೋರು ಬರ್ತಾರಲ್ವಾ, ಸೊ ಅದಕ್ಕೋಸ್ಕರ ಎಲ್ರಿಗೂ ಎಲಿಮೆಂಟ್ಸ್ ಇರ್ಬೇಕಂತ ಒಂದು ಪ್ಯಾಕೇಜ್ ಕೊಟ್ಟಿದ್ದೀವಿ.
ಸರ್ ಎಲ್ಲ ದೇಶಭಕ್ತಿ.
Suspense, thriller, commercial cum message ಅಂತೇಳಿ ಎಲ್ಲಾನು ಇನ್ವಾಲ್ವ್ಮೆಂಟ್ ಮಾಡಿ ಕೊಟ್ಟಿದ್ದೀವಿ ಸರ್.
ಅಂಡ್ ಸರ್, ಈ ಒಂದು ಮೂವಿನಲ್ಲಿ ನಿಮ್ಗೊಂದು ಮೆಮೊರೇಬಲ್ ಮೂಮೆಂಟ್ ಅಂದ್ರೆ ಏನಿದೆ ಸರ್ ಈ ಮೂವಿ ರಿಲೇಟೆಡ್?
ತುಂಬಾನೇ ಇದೆ, ಒಂದಂತಲ್ಲ, ಅದು ನಿಮಗೂ ಗೊತ್ತು. ಇಡೀ ಸಿನಿಮಾನೇ ಮೆಮೊರೇಬಲ್ ಮೂಮೆಂಟ್ ಅಂತೇಳಿ ಹೇಳ್ತೀನಿ. ಯಾಕಂದ್ರೆ ಇವರು ಕೂಡ ಆ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದಾರೆ. ಸೊ ಮುಂಚೆಯಿಂದನೂ ಇಲ್ಲಿ ಕೊನೆ ತನಕ ನಮ್ಮ ಜೊತೆ
ಅಂಡ್ ನಂಗೆ ಅವಕಾಶ ಕೊಟ್ಟಿದ್ದಕ್ಕೆ thank you, thank you so much.
ನಿಮ್ ಕಲೆ ಇದೆ, ನಿಮ್ಮ ಹತ್ರ ಒಂದು ಟ್ಯಾಲೆಂಟ್ ಇದೆ ಅನ್ನೋ ಕಾರಣಕ್ಕೆ ಕೊಟ್ಟಿದ್ದೀವಿ.
ಅಂಡ್ ಆಲ್ವೇಸ್ ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ, ನಮ್ಮ ಸ್ಥಳೀಯ ಪ್ರತಿಭೆಗಳಿಗೆ ಅವಕಾಶನ ಕೊಟ್ಟಿದ್ದಾರೆ, ಒಂದು ಒಳ್ಳೆ ಒಳ್ಳೆ ಚಿತ್ರಗಳನ್ನ ಮಾಡ್ತಿದ್ದಾರೆ. ಅಂಡ್ ಇನ್ನೂ ಕೂಡ ಸಾಕಷ್ಟು ಪ್ರಾಜೆಕ್ಟ್ಗಳು ಬರ್ತಾ ಇದೆ ಸರ್ ನಿಮ್ ಕಡೆಯಿಂದ. ಅಂಡ್ ಅದಕ್ಕೆ ಆಲ್ the very best ಹೇಳೋಕೆ ಇಷ್ಟಪಡ್ತೀನಿ.
Thank you, thank you.
ಅಂಡ್ ನೋಡದೇ ಇರೋರ್ಗೆ ಏನ್ ಹೇಳ್ತೀರಾ ಫೈನಲ್ ಆಗಿ?
ಸಿನಿಮಾ 3 ದಿನ ಭರ್ಜರಿ ಇದು ಮಾಡಿದ್ದೀರಾ. ಸೊ ಕಂಟಿನ್ಯೂ ಇದೇ ಮುಂದಿನ ಕಂಟಿನ್ಯೂಸ್ ಕೂಡ ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಸಪೋರ್ಟು ನಮ್ಮ ಈ dheera samrat ಚಲನಚಿತ್ರ ಮೇಲೆ ಇರಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೀನಿ.
Thank you sir, thank you so much.